ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಇದು ತಾಲಿಪಡ್ಡಲ್ಲ, ಗುಲ್ಬರ್ಗ ಸ್ಪೆಷಲ್ ದಪಾಟಿ. ಗುಲ್ಬರ್ಗದ ಕಡೆ ಆಗಿದ್ದರೆ, ಉತ್ತರ ಕರ್ನಾಟಕದಾಗಿದ್ದರೆ ಗೊತ್ತಿರ್ತೈತಿ ಇದು. ಇದನ್ನು ಎಲ್ಲ ಹಿಟ್ಟು ಹಾಕಿಸ್ಬಿಟ್ಟು ಇದನ್ನು ಮಾಡೋದಿದು. ಈ ಥರ ಹೆಂಗೆ ನಾವು ಲಟ್ಟಿಸ್ಕೊತ ನೋಡ್ರಿ, ಆ ಥರ ಅಷ್ಟು ತೆಳ್ಳಗೆ ಬರ್ತೈತಿ ಇದು. ಈ ಹಿಟ್ಟನ್ನು ಎಲ್ಲ ಕಾಳುಗಳನ್ನ ರೆಡಿ ಮಾಡಿಕೊಂಡು ಗಿರಣಿಗೆ ಹಾಕ್ಸ್ಕೊಂಬಂದು ಇಟ್ಕೊಂಬಿಡೋದು. ಯಾವಾಗ ಬೇಕು ನೋಡು ಆವಾಗ ನಾವು ಈ ಥರ ಮಾಡ್ಕೊಂಡು ತಿನ್ಬೋದು. ಅದು ಹಿಟ್ಟು ಏನೇನಪ್ಪ ಅಂತಂದರೆ, ನಾವು ಈಗ ಒಂದು ಲೋಟದ, ನಾನು ಒಂದೊಂದು ಲೋಟದ ಅಳತೆ ಹೇಳ್ತೀನಿ. ಒಂದು ಲೋಟದ ಜೋಳ ತಗೊಂಡ್ರೆ ಅರ್ಧ ಲೋಟ ಗೋಧಿ, ಕಾಲು ಲೋಟ ಉದ್ದಿನಬೇಳೆ, ಹಾಗೆ ಒಂದು ಸ್ಪೂನ್ ಕಾಳು ಮೆಣಸು, ಒಂದು ಅರ್ಧ ಸ್ಪೂನ್ ಮೆಂತೆ, ಇದೆಲ್ಲ ಹಾಕಿಬಿಟ್ಟು ಗಿರಣಿಗೆ ಹಾಕಿಸ್ಕೊಂಡು ಪೌಡ್ರ್ ಎತ್ತಿಡ್ಕೊಳ್ಳೋದು. ಇಲ್ಲಿ ನಾವು ಉದ್ದಿನ ಕಾಳು ಸಮೇತನ ಹಾಕ್ಸಿದಾರೆ, ಇಲ್ಲಿ ಬೇಳೆ ಹಾಕ್ಸಿಲ್ಲ, ಉದ್ದಿನ ಕಾಳೇ ಹಾಕಿಸ್ಬಿಡೋದು. ಇದು ಕರಿ ಉದ್ದಿನ ಕಾಳನ್ನು ಇದೆಲ್ಲ ಹಾಕಿಸ್ಕೊಂಡು ಜೊತೆಗೆ ಇಟ್ಕೊಂಡ್ರೆ ಯಾವಾಗ ಬೇಕು ಅವಾಗ ನೋಡಿ ನಾವು ಈ ಥರ ಕಲಸ್ಕೊಂಡು, ಇದಕ್ಕೆ ಮೇನ್ ಸೊಪ್ಪು ಅಂತಂದರೆ ಉಳ್ಳಾಗಡ್ಡಿ ತಪ್ಪಲ ಹಾಕ್ಕೊಳೋದು, ಹಾಕ್ಕೊಂಡು ಮಾಡೋದು. ಈಗ ನೋಡ್ರಿ, ಆ ಹಿಟ್ಟನ್ನ ನಾವಿಲ್ಲಿ ತೊಗೊಂಡ್ಬಿಟ್ಟು ಇದಕ್ಕೆ ಹಸಿ ಖಾರನ ಹಾಕ್ಕೋತಿದ್ದೀವಿ. ಹಸಿ ಖಾರ ಅಂದರೆ ನಿಮಗೆ ಗೊತ್ತಿರ್ತೈತಿ, ಇದರ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ರುಬ್ಬಿ ಇಟ್ಕೊಂಡಿರ್ತೀವಿ. ಈ ಹಸಿ ಖಾರನ ನಾ ಆ ಹಿಟ್ಟು ತೊಗೊಂಡ್ಬಿಟ್ಟು, ಅದೆಲ್ಲ ಹಿಟ್ಟು ಹಾಕ್ಸಿರ್ತಾವಲ್ಲ, ಆ ಹಿಟ್ಟು ತೊಗೊಂಡ್ಬಿಟ್ಟು ಅದಕ್ಕೆ ನಾವು ಇಲ್ಲಿ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಒಂದು ಸ್ಪೂನು ಬಿಳಿ ಎಳ್ಳು, ಆಮೇಲೆ ರುಚಿ ತಕ್ಕಷ್ಟು ಉಪ್ಪು, ಆಮೇಲೆ ಮೊದಲೇ ಹೇಳ್ದಂಗೆ ನಾನು ಈರುಳ್ಳಿ, ಮೇನ್ ಈರುಳ್ಳಿ ಸೊಪ್ಪು, ಇದಕ್ಕೆ ಉಳ್ಳಾಗಡ್ಡಿ ತಪ್ಪಲನೇ ಕಟ್ ಮಾಡ್ಕೊಂಡು ಹಾಕೋದು. ಉಳ್ಳಾಗಡ್ಡಿ ತಪ್ಪಲನೇ ಹಾಕಿ ಮಾಡಿದ್ರೆ ದಪಾಟಿ ಇದು. ಮತ್ತು ನಮ್ಮ ಕಡೆ ಎಲ್ಲ ಈ ಥರದ್ದು ನಾವು ಏನು ಮಾಡ್ತೀವಿ ಅಂತಂದ್ರೆ, ಕೊರಟ್ಟಿನ ಪಲ್ಯ ಅಥವಾ ಜುಳ್ಕ ಮಾಡೋಕ್ಕೆ ಹಿಟ್ಟು ಹಾಕ್ಸಿಟ್ಟಿರ್ತೀವಿ, ಹಾಗೆ ಜೋಳದ ವಡೆ ಮಾಡೋಕೆ ಹಾಕ್ಸಿಟ್ಟಿರ್ತೀವಿ. ಈ ಥರ ದಪಾಟಿ ಮಾಡ್ಸೋಕ್ಕೂ ಹಾಕ್ಸಿಟ್ಟಿರ್ತಾರೆ. ಇದು ಹಾಕ್ಸಿಟ್ಕೊಂಡು ರೆಡಿ ಇಟ್ಕೊಂಬಿಟ್ರೆ ಯಾವಾಗ ಬೇಕು ನೋಡು ಅವಾಗ ಜೋಳದ ವಡೆ ಬೇಕಂದ್ರೆ ಜೋಳದ ವಡೆ, ಇದು ಬೇಕಂದ್ರೆ ಇದು, ಹಾಗೆ ಮತ್ತು ಜುಳ್ಕ ಬೇಕಂದ್ರೆ ಜುಳ್ಕ ಮಾಡ್ಕೊಳ್ಳೋಕೆ ಹಿಟ್ಟು ರೆಡಿ ಮಾಡ್ಕೊಂಬಿಟ್ರೆ ಪಟ್ಟಂತ ಮಾಡ್ಕೊಂಬಿಡ್ಬೋದು. ಹಾಗೆ ಮತ್ತು ಇಲ್ಲಿ ಮೇನ್ ಕೊತ್ತಂಬರಿ ಮತ್ತು ಈರುಳ್ಳಿ ತಪ್ಪಲ ಆಗಿರೋದ್ರಿಂದ ತುಂಬ ಟೇಸ್ಟಾಗಿರ್ತವೆ. ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಹಾಕಿಬಿಟ್ರೆ, ಎಲ್ಲ ಹಾಕಿ ತಟ್ಟಿ ಬಿಟ್ರೆ ಇದು ದಪಾಟಿ ರೆಡಿ ನೋಡಿರಿ. ಹಾಗೆ ಇಲ್ಲಿ ಉಳ್ಳಾಗಡ್ಡಿ ತಪ್ಪಲನೂ ಕೂಡ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ಇಟ್ಟಿದ್ವಿ, ಅದನ್ನು ಕೂಡ ಇಲ್ಲಿ ಹಾಕಿದಾರೆ. ಇದು ಮೇನ್ ಆ್ಯಕ್ಚುಲಿ ಅಂತಂದ್ರೆ ನಾನು ಇಲ್ಲಿ ಬೆಂಗಳೂರಿಗೆ ಬಂದಿದ್ದೆ. ಬೆಂಗಳೂರಿಗೆ ಬಂದಾಗ ನಮ್ಮ ಆಂಟಿ ಮಾಡ್ತಾಯಿದ್ಲು, ನಾನು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಅವ್ರು ಮಾಡ್ತಾ ಇರೋದನ್ನು ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ಹಾಕ್ಕೊಂಡ್ರು. ಈಗ ಇದನ್ನು ಗಟ್ಟಿಗೆ ತಾಲಿಪಟ್ಟು ಅದಕ್ಕೆ ಲಟ್ಸೋಕ್ಕೆ ಮಿಕ್ಸ್ ಮಾಡಿಕೊಂಡು ತಟ್ಟೋದು ಇಲ್ಲ ಲಟ್ಟಿಸ್ಬೇಕು. ಇದನ್ನು ಮೇನ್ ಎಷ್ಟು ದೊಡ್ಡ ಬೇಕು ಎಷ್ಟು ತೆಳು ಬೇಕು ನೋಡು ಅಷ್ಟು ದೊಡ್ಡ ಗಾತ್ರಕ್ಕೆ ಮಾಡ್ಕೋಬೋದು. ಇದನ್ನು ಸಿಕ್ಕಾಪಟ್ಟೆ ದೊಡ್ಡದು ಮಾಡ್ತಾರೆ ಇದನ್ನು ತೆಳ್ಳಗೆ. ಹಾಗೆ ಇಲ್ಲಿ ಕಲರ್ಗೆ ಅಂತಂದೇಳಿ ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿರಿ. ಫಸ್ಟ್ ಡ್ರೈ ಮಿಕ್ಸ್ ಮಾಡಿಬಿಟ್ಟು ಉದ್ದಿನ ಕಾಳು ಹಾಕ್ಸಿರೋದ್ರಿಂದ ಇದು ಹಿಟ್ಟು ಜಗ್ಗಿ ಇರ್ತೈತಿ. ಈಗ ಈ ಥರ ಜೋಳದ ಹಿಟ್ಟು ನಾದ್ಕೊಂಡಂಗೆ ನಾವು ಜೋಳದ ರೊಟ್ಟಿ ಮಾಡ್ತಿರ್ಬೇಕಾದ್ರೆ ನಾದ್ಕೋತಾವಲ್ಲ, ಆ ಥರ ಗಟ್ಟಿಯಾಗಿ ಈ ಥರ ನಾದ್ಕೊಂಡ್ರೆ ಅದು ಜಿಗಿ ಇರುತ್ತಲ್ಲ, ಜಿಗಿ ಇರೋದ್ರಿಂದನೇ ನಾವು ಎಷ್ಟು ತೆಳ್ಳಗೆ ಲಟ್ಟಿಸ ನೋಡು ಅಷ್ಟು ತೆಳ್ಳಗೆ ಬರ್ತಾವೆ ಇದು.
ಈ ಥರ ಎಲ್ಲ ನಾದ್ಕೊಂಡು ರೆಡಿ ಮಾಡ್ಕೊಂಡು ನೆನೆಯಕ್ಕೆ ಒಂದು 10-15 ನಿಮಿಷ ಬಿಡಬೇಕು. ಇದನ್ನು ಬಿಟ್ಟ ಮೇಲೆನ ಇದನ್ನ ಲಟ್ಟಿಸ್ಕೊಂಡು ತಿನ್ಬೇಕು. ಅಂದ್ರೆ ಚೆನ್ನಾಗಿದೆ, ನೆಂದ್ರೆ ಚೆನ್ನಾಗಿದೆ.
ತಾಲಿಪಟ್ಟಿಗೂ ಸೇಮ್ ನಾನು ಹೇಳಿದ್ದು ಇದು ಎಲ್ಲ ಅಳತೆ ಇತ್ತಲ್ಲ, ಇದೇ ಥರನೇ ಹಾಕ್ಸಿರ್ತಾರೆ ತಾಳಿಪಟ್ಟಿಗೂ. ನಮ್ಮ ಕಡೆ ಹಿಟ್ಟೆಲ್ಲ ಸ್ವಲ್ಪ ಅದಕ್ಕೆ ಅಕ್ಕಿನೂ ಮಿಕ್ಸ್ ಮಾಡಿರ್ತಾರೆ ಅಷ್ಟೇ. ಅಕ್ಕಿ ಹಿಟ್ಟೆಲ್ಲ ಸೇರಬೇಕು ಅಂತಂದು ಹೇಳಿ ಇದಕ್ಕೆ ಅಕ್ಕಿ ಅಷ್ಟು ಹಾಕಿರಂಗಿಲ್ಲ. ಆದ್ರೆ ಇದು ತುಂಬ ಟೇಸ್ಟ್ ಅದು. ಸ್ವಲ್ಪ ಕಡಲೆಬೇಳೆನೂ ಹಾಕಿರ್ತಾರೆ. ನಾನು ಕಡಲೆಬೇಳೆ ಹೇಳೋದನ್ನು ಮರ್ತು ಬಿಟ್ಟಿದ್ದೀನಿ. ಮತ್ತು ಇದನ್ನು ಸಾಫ್ಟಾಗಿ ಕೂಡ ಬೇಯಿಸ್ಕೊಂಡು ತಿಂತಾರೆ. ಇಲ್ಲಿ ನಮಗೆ ಒಂದು ಸ್ವಲ್ಪ ರೋಸ್ಟು ಒಂದು ಸ್ವಲ್ಪ ಕ್ರಿಸ್ಪಿಯಾಗಿದ್ರೆ ಇಷ್ಟ ಅಂತಂದು ಹೇಳಿ ನಾವು ಒಂದು ಸ್ವಲ್ಪ ರೋಸ್ಟಾಗೆ ಮಾಡ್ಕೊಂಡಿದ್ವಿ ನಾವು ಇದನ್ನು. ಹಾಗೆ ನೀವು ಗುಲ್ಬರ್ಗದರಾಗಿದ್ದರೆ ನನಗೆ ಕಮೆಂಟ್ ಮಾಡಿರಿ, ನಾನು ಹೇಳಿದ್ದೆಲ್ಲ ಕರೆಕ್ಟಾಗಿ ಐತೋ ಇಲ್ಲೋ ಅಂತಂದು ಹೇಳಿ. ಯಾರಾದರೂ ನನ್ನ ಗುಲ್ಬರ್ಗದವ್ರ ವಿಡಿಯೋ ನೋಡಿದ್ರೆ. ಹಾಗೆ ಇಲ್ಲಿ ಚಪಾತಿ ಹಿಟ್ಟಿಂದ ಅಳತೆ ಅಥವಾ ತಾಲಿಪಟ್ಟಿನ ಅಳತೆ ಹಿಟ್ಟನ್ನು ತೊಗೊಂಡ್ಬಿಟ್ಟು ಇದನ್ನು ಎಷ್ಟು ಸಣ್ಣಕ್ಕೆ ಬೇಕು ನೋಡೋ ಅಷ್ಟಿಗೆ ಇಲ್ಲಿ ಎಣ್ಣೆ ಪೇಪರ್ ಇದ್ದರೆ ಎಣ್ಣೆ ಪೇಪರು, ಇಲ್ಲ ಬೆಣ್ಣೆ ಪೇಪರ್ ಇದ್ದರೆ ಬೆಣ್ಣೆ ಪೇಪರಲ್ಲಿ ನೀವು ಹಚ್ಕೊಂಡ್ಬಿಟ್ಟು ಎಣ್ಣೆ ಹಚ್ಕೊಂಡ್ಬಿಟ್ಟು ಇದನ್ನು ಹಿಂಗೆ ಲಟ್ಸಿದ್ರೆ ನೋಡಿರಿ ಎಷ್ಟು ತಳ್ಳಗೆ ಬೇಕೋ ಅಷ್ಟು ತಳ್ಳಗೆ ಮಾಡ್ಕೋಬೋದು. ಇದನ್ನು ಮಾಡಿಕೊಂಡು ನೀವು ಎಣ್ಣೆ ಹಾಕ್ಕೊಂಡು ಎರಡು ಕಡೆಯೂ ಬೇಯಿಸ್ಕೋಬೋದು. ನಾ ಹೇಳ್ದಂಗೆ ನೀವು ಸಾಫ್ಟಾಗೆ ಬೇಕಂದರೆ ಇಲ್ಲಿ ಮೆತ್ತಗೆ ಸಾಫ್ಟಾಗೆ ಮಾಡ್ಕೋಬೋದು. ನಾವಿಲ್ಲಿ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸಿದ್ದೇವೆ. ಹಾಗೆ ನಾವು ಇಲ್ಲಿ ಇದನ್ನ ಮೊಸರು ಜೊತೆಗೆ ತಿಂದಿದ್ದೇವೆ, ಬೇರೆ ಬೇರೆ ಚಟ್ನಿ ಜೊತೆಗೆಲ್ಲ ತಿನ್ಬೋದು. ಮತ್ತು ನಾವು ಉತ್ತರ ಕರ್ನಾಟಕದವ್ರು ನಮ್ಮ ಮನೇಲಿ ಯಾವಾಗ್ಲೂ ಶೇಂಗಾ ಚಟ್ನಿ, ಗುರಾಳ್ ಚಟ್ನಿ, ಅಗಸಿ ಚಟ್ನಿ ಏನಾದರೂ ಒಂದು ಚಟ್ನಿ ಇದ್ದೇ ಇರ್ತವೆ. ಒಂದನ್ನಕ್ಕಂತನೂ ಅಷ್ಟೂ ಇರ್ತವೆ, ಎರಡು ಮೂರು. ಹಾಗಾಗಿ ನಾವು ಏನು ಮಾಡ್ತೀವಿ, ಬರೀ ಮೊಸರು ಅಷ್ಟೇ ಹಚ್ಕೊಂಡು ತಿಂತೀವಿ. ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಚಟ್ನಿ ಪುಡಿನೂ ಹಚ್ಕೊಂಡು ತಿಂತೀವಿ. ನಿಮಗೆ ಎರಡೂ ತೋರಿಸ್ತಾ ಇದ್ದೀನಿ. ಈ ಥರ ಮೊಸರನ್ನೂ ಹಚ್ಕೊಂಡು ತಿಂದೆ ನಾನು. ಹಾಗೆ ಇಲ್ಲಿ ಅಗಸಿ ಚಟ್ನಿ ಮತ್ತು ಶೇಂಗಾ ಚಟ್ನಿನೂ ಕೂಡ ಇತ್ತು, ಅದನ್ನು ಕೂಡ ಹಚ್ಕೊಂಡು ತಿಂದೆ. ನಿಮಗೆ ಯಾವ ಥರ ಕಾಂಬಿನೇಷನ್ ಬೇಕೋ ಆ ಥರ ನೋಡ್ಬೋದು. ಅಥವಾ ಒಂದು ಹಾಗೆ ಮೊಸರು ಹಚ್ಕೊಂಡು ತಿಂದು, ಒಂದು ಈ ಥರ ಚಟ್ನಿ ಹಚ್ಕೊಂಡು ತಿಂದು ನೋಡ್ರಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರ್ತವು. ಏನಪ್ಪ ಇಷ್ಟೆಲ್ಲ ಪೌಡ್ರನ್ನ ಯಾವ ಥರ ಗಿರಣಿ ಕೊಟ್ಟು ಹೆಂಗೆ ಮಾಡ್ಕೊಳೋದು ಅಂತ ಅನ್ಕೊಬೇಡ್ರಿ. ಬಟ್ ಟೇಸ್ಟ್ ಎಲ್ಲ ಗೊತ್ತಾಗಬೇಕು, ಎಲ್ಲ ಕಡೆದು ಟೇಸ್ಟ್ ಗೊತ್ತಾಗಬೇಕು ಅಂತಂದ್ರೆ ಈ ಥರ ಮಾಡ್ಕೊಂಡು ತಿನ್ನಲೇಬೇಕು. ತಿಂದಾಗ ಮಾತ್ರ ಎಲ್ಲ ಟೇಸ್ಟ್ ಗೊತ್ತಾಗೋದು, ಎಲ್ಲ ಕಡೆ ಸ್ಪೆಷಲ್ಲು ಗೊತ್ತಾಗ್ತತಿ. ಮತ್ತು ಅಯ್ಯೋ ನಾನು ಮಾಡಿಬಿಟ್ಟೆ ಅನ್ನೋ ಖುಷಿ ಒಂದು ಇರ್ತೈತಿ. ನೋಡಿರಿ, ನೀವು ಒಂದ್ಸಲ ಟೇಸ್ಟ್ ಮಾಡಿ ನೋಡಿರಿ. ನೋಡಿಕೊಂಡು ನನಗೆ ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿತ್ತು, ಟ್ರೈ ಮಾಡಿರಿ. ನೀವು ಇದನ್ನು ನೋಡ್ಕೊಂಡು ಮಾಡ್ಬೇಕಂತಂದೇ ಅನ್ಸುತ್ತೆ ನಿಮಗೆ. ಒಂದ್ಸಲ ಇಂಟ್ರೆಸ್ಟ್ ತೊಗೊಂಡು ಮಾಡಿ ನೋಡಿರಿ, ನಿಮಗೂ ಖುಷಿ ಆಗುತ್ತೆ. ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ನೀವು ಹೇಗೆ ಬಂತು ಅಂತಂದು ಹೇಳಿ. ಹಾಗೆ ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಲೇಬೇಡಿ.